ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogsಗೆ ಸ್ವಾಗತ. ನಾನು ಕೋಮಲ. ನಾನು ಕಟ್ಲರಿ ಕ್ಲೀನ್ ಮಾಡಬೇಕಾದ್ರೆ ಯಾವಾಗ್ಲೂ ಒಂದು ಬಟ್ಟೆನ ತೇವ ಮಾಡಿಕೊಂಡು ಅದರಿಂದ ಕಟ್ಲರಿನ ಕ್ಲೀನ್ ಮಾಡ್ಕೋತಾ ಇದ್ದೆ. ಬಟ್ ಈ ಸಲ ಸ್ವಲ್ಪ ಸೋಪ್ ಹಾಕಿ ವಾಶ್ ಮಾಡೋಣ ಅಂತ ಹೇಳಿ ಇದನ್ನು ತೆಗೆದು ಸೋಪ್ ಹಾಕಿ ವಾಶ್ ಮಾಡಿ ಒರೆಸಿ ಮತ್ತು ನಾನು ಡ್ರಾಯರಲ್ಲಿ ಇಟ್ಟಿದ್ದೀನಿ. ಹಾಗೆ ಬಂದು ಇವೆಲ್ಲ ತಾಮ್ರದ item, copper items, so pure copper actually ಬಂದು ತುಂಬ ಚೆನ್ನಾಗಿದ್ದಾವೆ ಇವು. ನನಗಂತೂ ಇದನ್ನು ಯೂಸ್ ಮಾಡೋಕ್ಕೆ ಮನಸ್ಸು ಬಂದಿಲ್ಲ, ಹಾಗಾಗಿ ಹಾಗೆ ಶೋಪೀಸ್ ಥರ ನಾನು ಇಟ್ಕೊಂಡ್ಬಿಟ್ಟಿನಿ. ತುಂಬ ದುಡ್ಡು ಕೊಟ್ಟು ತರಿಸಿದ್ರೂ ಯೂಸೇ ಮಾಡಿಲ್ಲ ನಾನು. ಹಾಗೆ ಇವಾಗ ಎಲ್ಲರ ಮನೆಯಲ್ಲೂ ಓಪನ್ ಕಿಚನ್ನೇ ಮಾಡಿಸೋದ್ರಿಂದ ಅದಕ್ಕೆ ಸ್ವಲ್ಪ ಕಬೋರ್ಡ್ಸ್ ಎಲ್ಲ ಮಾಡಿಸ್ಕೊಂಡ್ಬಿಟ್ರೆ ಎಲ್ಲ ಐಟಮ್ಸು ಕೂಡ ನೀಟಾಗಿ ಒಳಗಡೆ ಜೋಡಿಸಿ ಇಟ್ಬಿಡ್ಬೋದು. ಆವಾಗ ಓಪನ್ ಕಿಚನ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ಓಪನ್ ಕಿಚನ್ ಇರೋದ್ರಿಂದ ಬಂದ ತಕ್ಷಣ ಎಲ್ರಿಗೂ ಕಾಣಿಸುತ್ತೆ. ಅದನ್ನು ನಾವು ನೀಟಾಗಿ ನೀಟಾಗಿ ಇಟ್ಕೊಂಡಿಲ್ಲ ಅಂತಂದರೆ ನೋಡೋರ್ಗು ಒಂಥರ ಅನಿಸುತ್ತೆ. ಸೊ ನಾವೆಷ್ಟು ನೀಟಾಗಿರ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ಆದಷ್ಟು ಸೆಲ್ಫ್ಗಳನ್ನ ಕ್ಯಾಬಿನ ಸೆಲ್ಫ್ಗಳನ್ನ ಖಾಲಿಯಾಗಿ ಇಟ್ಕೊಂಡ್ರೆ ಇನ್ನೂ ಒಳ್ಳೆ ಲುಕ್ ಬರುತ್ತೆ. ಸೆಲ್ಫ್ ಮೇಲೆ ಅದು ಇದು ಗುಡ್ಡೆ ಹಾಕೊಳ್ಳೋದ್ರ ಬದಲು ಪ್ಲೈನಾಗಿ ಅದ್ರ ಮೇಲೆ ಏನು ಹಿಡ್ದಾನೇ ಮೇಂಟೈನ್ ಮಾಡಿದ್ರೆ ಇನ್ನೂ ಸೂಪರಾಗಿ ಕಾಣುತ್ತೆ ಅದು. ನಮ್ಮನೇಲೊಂದು ನಿಗೂಢವಾದಂಥದ್ದು ಒಂದಿದೆ. ಸೊ ಅದೇನಪ್ಪ ಅಂತಂದರೆ ನೋಡಿ, ಇಲ್ಲಿ ಶೀತ ಆಗ್ತಾ ಇರುತ್ತೆ. ಶೀತ ಟೈಮಲ್ಲಿ, ಮಳೆ ಟೈಮಲ್ಲಿ ಮಾತ್ರ ಈ ಗೋಡೆ ಶೀತ ಆಗುತ್ತೆ, ಇದ್ದಂತೆ ಶೀತ ಇರಲ್ಲ. ಇದು ಎಲ್ಲಿಂದ ಶೀತ ಆಗ್ತಾ ಇದೆ ಅಂತ ಕಂಡುಹಿಡಿಯೋಕ್ಕೆ ಆಗಿಲ್ಲ. ಹೊರ್ಗಡೆ ಗೋಡೆ ಡ್ರೈ ಆಗಿರುತ್ತೆ, ಒಳಗಡೆ ಮಾತ್ರ ಈ ಥರ ಶೀತ ಇದೆ. ಯಾವುದೋ ಪೈಪ್ ಒಡೆದೋಗಿಲ್ಲ, ಏನೂ ಇಲ್ಲ. ಯಾಕಿದು ಶೀತ ಆಗ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಇದೊಂಥರ ನಿಗೂಢ ಅನ್ನಿಸ್ಬಿಟ್ಟಿದೆ. ಓಕೆ, ಹಾಗೆ ಬಂದು ನಾನು ಜಾಮೂನನ್ನು ಮಾಡಿದ್ದೆ. ತಮ್ಮ ಮತ್ತು ಅಪ್ಪ ಬರ್ತೀನಿ ಅಂತ ಹೇಳಿದರು, ಶ್ರೀಧರ ಮತ್ತು ಅಪ್ಪ ಬರ್ತಾರೆ ಅಂತ ಹೇಳಿ ನೈಟೇ ಜಾಮೂನ್ ಮಾಡಿಟ್ಟಿದ್ದೆ. ಸೊ ನಮ್ಮ ಮನೆಯವ್ರು ಯಾವಾಗಲೂ ಅಷ್ಟೇನು ಜಾಮೂನ್ ತಿಂತಾ ಇರಲಿಲ್ಲ, ಆದರೆ ಈ ಸಲ ಜಾಮೂನ್ ಗುರು ಆಗೋಗಿದ್ದಾರೆ. ಸೊ ಎರಡೋ ಮೂರೋ ತಿಂದು ಜಾಮೂನ್ನ ಸುಮ್ಮನೆ ಆಗ್ತಾಯಿದ್ದಾರೆ. ಈ ಸಲ ಅಂತೂ ಕೌಂಟ್ಲೆಸ್ ತುಂಬ ಚೆನ್ನಾಗಿತ್ತು ಕೂಡ ಜಾಮೂನು. ಸೊ ಹಾಗೆ ನಾನು ತಿಂಡಿಗೆ ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೆ. ಸೊ ಎಲ್ಲರೂ ಕೂಡ ಕೂತ್ಕೊಂಡು ತಿಂಡಿ ತಿಂತಾ ಇದ್ದಾರೆ. ನಮ್ಮ ಮನೆಯವರು ಮತ್ತು ಪಾಪು ಆಲ್ರೆಡಿ ಜಾಮೂನನ್ನು ತಿಂದಿದ್ರು, ಹಾಗಾಗಿ ಅವ್ರಿಗೆ ಕೊಟ್ಟಿಲ್ಲ, ಶ್ರೀಧರಂಗೆ ಮಾತ್ರ ಕೊಟ್ಟೆ. ಹಾಗೆ ಬಂದು ಮಧ್ಯಾಹ್ನದ ಊಟಕ್ಕೆ ನಾನು ರಾತ್ರಿಯೇ ಹುಳ್ಳಿಕಾಳನ್ನು ನೆನೆಸಿ ಇಟ್ಟಿದ್ದೆ, ಹುಳ್ಳಿಕಾಳು ಸಾಂಬಾರು ಮಾಡೋಣ ಅಂತೇಳಿ. ಅದನ್ನು ಇವಾಗ ಮಾಡ್ತಾಯಿದ್ದೆ. ಓಕೆ, ಹುಳ್ಳಿಕಾಳು ಸಾಂಬಾರು ಮಾಡಿದ್ದೆ, ಬಟ್ ವೀಡಿಯೋನೇ ಮಾಡ್ಕೊಳ್ಳೋದು ಮರ್ತೋಯ್ತು ನನಗೆ. ಮಧ್ಯಾಹ್ನ ಹುಳ್ಳಿಕಾಳು ಸೂಪರಾಗಿದೆ ಅಂತೇಳಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದರು. ನೈಟಿಗೆ ಕಾಳೇ ಉಳ್ಕೊಳ್ಳಿಲ್ಲ, ಎಲ್ರಿಗೂ ತುಂಬ ಇಷ್ಟ ಆಯಿತು. ಹಾಗಾಗಿ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೊಂಡು ತಿಂದರು. ಅದರಲ್ಲೂ ನಾನು ನೆನೆಸಿದ ಕಾಳೆಲ್ಲನೂ ಹಾಕಿರಲಿಲ್ಲ, ಸ್ವಲ್ಪ ಎತ್ತಿಟ್ಟಿದ್ದೆ ಜಾಸ್ತಿ ಆಗುತ್ತೇನೋ ಅಂತ ಹೇಳಿ. ಹಾಗಾಗಿ ಮಧ್ಯಾಹ್ನಕ್ಕೇ ಖಾಲಿ ಆಗೋಯ್ತು ಕಾಳು. ಹಾಗೆ ಬಂದು ನಾನು ನಮ್ಮ ಅಪ್ಪ ನಮ್ಮ ಮನೆಯವರಿಗೆ ಮತ್ತು ನಮ್ಮ ಅಪ್ಪಂಗೆ ನೋಡಿ ಇಲ್ಲಿ ತಾತ ಮತ್ತು ಮೊಮ್ಮಗಳು ಏನು ಮಾಡ್ತಾ ಇದ್ದಾರೆ ಅಂತ ಸೊ ವಿಡಿಯೋ ನೋಡ್ತಾ ಕೂತಿದ್ದಾರೆ. ನನ್ನ ಮಗಳು ಯಾರಾದರೂ ವಿಡಿಯೋ ತೋರಿಸ್ತಾರೆ ಅಂದರೆ ಅಲ್ಲೇ ಇರ್ತಾಳೆ. ಸೊ ತಾತ ಮೊಮ್ಮಗಳು ಇಲ್ಲಿ ರೂಮಲ್ಲಿ ವಿಡಿಯೋ ನೋಡ್ತಾ ಇದ್ದಾರೆ. ಹಾಗೆ ಎಲ್ರಿಗೂ ನಾನು ಹಾಲು ತೊಗೊಂಡು ಬಂದೆ. ನಮ್ಮ ಮನೆಯಲ್ಲಿ ಯಾರೂ ಕಾಫಿ ಟೀ ಕುಡಿಯಲ್ಲ, ಹಾಗಾಗಿ ನಾನು ಈವ್ನಿಂಗ್ ಕೂಡ ಹಾಲನ್ನೇ ಹಾರ್ಲಿಕ್ಸ್ನೇ ಹಾಕಿದ್ದೆ. ಸೊ ಹಾಗೆ ಈ ಕಪ್ಸ್ ಬಂದು ನನಗೆ ಈ ಕಪ್ಗಳನ್ನ ನಂದಿನಿ ತಂದುಕೊಟ್ಟಿದ್ದು. ನಮ್ಮನೆ ಕಪ್ಪೆಲ್ಲ ಹಾಳಾಗಿತ್ತು ಅಂತ ಹೇಳಿಬಿಟ್ಟು ನಂದಿನಿ ಬರುವಾಗ ಒಂದು ಅರ್ಧ ಡಜನ್ ಕಪ್ಪನ್ನು ತೊಗೊಂಬಂದಿದ್ರು. ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಕ್ಯೂಟಾಗಿದೆ, ಹೈಟ್ ಜಾಸ್ತಿ ಇಲ್ಲ, ಬಟ್ ಸ್ವಲ್ಪ ಅಗಲ ಇದೆ, ಅಷ್ಟಕ್ಕೆ ದೊಡ್ಡದಾಗಿ ಕಾಣಿಸುತ್ತೆ. ಬಟ್ ಒಂದು ಚಿಕ್ಕ ಲೋಟದಲ್ಲಿ ಕಾಫಿ ಟೀ ಇಡ್ಸುತ್ತೆ ಅಷ್ಟೇ. ನೋಡೋಕೆ ಮಾತ್ರ ಸ್ವಲ್ಪ ಫ್ಲ್ಯಾಟ್ ಆಗಿದ್ದು ಅಗಲ ಇದೆಯಲ್ಲ, ಹಾಗಾಗಿ ದೊಡ್ಡದು ಅಂತ ಅನಿಸುತ್ತೆ ಅಷ್ಟೇ. ಬಟ್ ಕಲರ್ ಬಂದುಬಿಟ್ಟು ಇವಾಗ ಈ ವೈಟ್ ಕಲರ್ ಮತ್ತು ಈ ಥರ ಗ್ರೀನ್ ಇದೆಲ್ಲ ಒಂದು ರಿಚ್ ಕಲರ್ ರಿಚ್ ಕಲರ್ ತುಂಬಾ ಚೆನ್ನಾಗಿರುತ್ತೆ ಈ ಕಲರ್ಸು. ಹಾಗೆ ಬಂದು ನನ್ನ ಕಪ್ಸ್ ಎಲ್ಲ ಏನಾಗಿತ್ತು ಕಾಫಿ ಕಪ್ಗಳು ಅಂತ ಅಂದರೆ, ಕುಟ್ಟಾಣಿ ಬರುತ್ತಲ್ಲ, ಕುಟ್ಟಾಣಿಯನ್ನು ನಾನೇನು ಮಾಡಿದ್ದೆ, ಪನ್ನೀರನ್ನು ಮಾಡೋಕ್ಕೆ ಅಂತ ಹೇಳಿ ಆ ಪನ್ನೀರ್ ಬಟ್ಟೆ ಮೇಲೆ ನಾನು ಕುಟ್ಟಾಣಿ ಇಟ್ಟಿದ್ದೆ. ಸೊ ಈ ಕಪ್ಸೆಲ್ಲ ತೊಳೆದ್ಬಿಟ್ಟು ನಾನು ಒಂದು ಟ್ರೇನಲ್ಲಿ ಇಟ್ಟಿದ್ದೆ. ಕುಟ್ಟಾಣಿ ಅದ್ರ ಮೇಲಿಂದ ಉಂಟ್ಕೊಂಡು ಈ ಕಪ್ ಮೇಲೆ ಬಿದ್ದ ತಕ್ಷಣ ಕಪ್ಪೆಲ್ಲ ಈ ಥರ ಚಿತ್ರ ವಿಚಿತ್ರ ಆಗೋಯ್ತು. ನನಗೆ ಎಲ್ಲಿ ಸ್ಟಾರ್ ಏನಪ್ಪ ಅಂತ ಅಂದರೆ ಆ ಟ್ರೇ ತುಂಬ ಚೆನ್ನಾಗಿದೆ, ಆ ಟ್ರೇ ಒಡೆದೋಗ್ಲಿಲ್ಲ. ಅದು ಬಂದು ನನಗೆ ತುಂಬ ಇಷ್ಟ, ಆ ಟ್ರೇ ಒಡೆದೋಗ್ದಾನೆ ಇರೋದು ಅದೊಂದು ಖುಷಿ ಆಯಿತು. ಕಪ್ಗಳೆಲ್ಲ ಒಡೆದೋಯ್ತು. ಸೊ ಒಡೆದೋಗಿದ್ದಿನ ಕಪ್ಪನ್ನು ನಾನು ಈ ಥರ ಎಣ್ಣೆ ಹಾಕೋದಕ್ಕೆ, ಅಂದರೆ ಈ ದೋಸೆಗೆ ಇಡ್ಲಿಗೆ ಎಲ್ಲ ಎಣ್ಣೆಯನ್ನು ಯೂಸ್ ಮಾಡಬೇಕಾದ್ರೆ ಅದು ಸ್ಪೂನ್ ಹಾಕ್ಬಿಟ್ಟು ಇಟ್ಕೊತೀನಿ, ಆ ಥರ ಯೂಸ್ ಮಾಡ್ಕೊತೀನಿ. ಅದಕ್ಕೆ ಇದು ಹ್ಯಾಂಡ್ಲೆಲ್ಲ ಮುರಿದೋಗಿದ್ರು ಕೂಡ ಹಾಗೆ ಇಟ್ಕೊಂಡಿದ್ದೀನಿ ನಾನು. ಹಾಗೆ ಬಂದು ಒಬ್ಬಿಟ್ಟು ಮಾಡೋಣ ಕಾಯಿ ಒಬ್ಬಿಟ್ಟನ್ನ ಅಂತ ಹೇಳಿ ಚಿರೋಟಿ ರವೆ ತರಿಸಿ ನೆನೆಸಿದ್ದೆ. ಸೊ ತುಂಬ ಚೆನ್ನಾಗಿ ನೆಂದಿದೆ. ಹಾಗೆ ಕಾಯಿ ಒಬ್ಬಿಟ್ಟು ನೋಡಿ ಸೂಪರಾಗಿದೆ ಹೂರಣ ಬಂದು, ಕಾಯಿ ಕಾಯಿ ಒಬ್ಬಿಟ್ಟಿನ ಹೂರಣ ಇವಾಗ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ಮೈದಾನ ನಾವು ಕಲಸೋ ಟೈಮಲ್ಲಿ ಚೆನ್ನಾಗಿ ನಾದ್ಕೊಂಡ್ವಿ ಅಂತ ಅಂದರೆ ಕತ್ತರಿಸ್ಬಾರ್ದು, ಹೇಳಿದ್ರೆ ಈ ಥರ ಅಂಟು ಥರ ಬರಬೇಕು. ಈ ಥರ ಚೆನ್ನಾಗಿ ನಾದಿ ಎಣ್ಣೆ ಹಾಕಿ ನೆನ್ಸಕ್ಕಿಟ್ವಿ ಅಂತಂದರೆ ತುಂಬಾ ಚೆನ್ನಾಗಿ ಬರುತ್ತೆ, ಒಂದು ಒಬ್ಬಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೊ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಈ ಥರ ಕೀಳ್ತಾ ಇದ್ರೆ ಗಮ್ ಥರ ಬರ್ತಾಯಿತ್ತು ಅಂತ ಹೇಳಿ. ಹಾಗೆ ಬಂದು ನಾನು ಹೂರ್ಣನ ಈ ಥರನೂ ಒಂಥರ ಫಿಲ್ ಮಾಡ್ತೀನಿ. ಸೊ ಒಬ್ಬಿಟ್ಟನ್ನು ಎರಡು ಥರದಲ್ಲಿ ನಾವು ಲಟ್ಟಿಸ್ಕೊಬೋದು. ಸೊ ಯಾವ ಥರ ಅಂತ ಹೇಳಿ ತೋರಿಸ್ತೀನಿ, ಎಷ್ಟು ಈಸಿಯಾಗಿ ಮಾಡ್ಕೊಬೋದು ಅಂತ ಹೇಳಿ. ಒಂದು ಮೆಥಡ್ ಬಂದು ಈ ಥರ ಹಿಟ್ಟನ್ನು ತುಂಬಿಟ್ಟು ಎಣ್ಣೆ ಹಚ್ಕೊಂಡು ತಟ್ಟ ಅಂಥದ್ದು. ಸೊ ಉಪ್ಪಿಟ್ಟು ಕೂಡ ಸೂಪರಾಗಿ ಬರ್ತಾಯಿತ್ತು. ಸೊ ನಿಮಗೂ ತೋರಿಸೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ ನಾನು, ಯಾವ ಥರ ಬರ್ತಾಯಿತ್ತು ಎಷ್ಟು ಚೆನ್ನಾಗಿ ಅಂತ ಹೇಳಿ. ಈ ಥರನೂ ಕೈಯಲ್ಲಿ ತಟ್ಕೋಬೋದು. ಇದ್ರ ಮೇಲೆ ಒಂದು ಪೇಪರನ್ನು ಹಾಸ್ಬಿಟ್ಟು ತೆಳುವಾಗಿರೋಂಥದ್ದು ಟ್ರಾನ್ಸ್ಪರೆಂಟ್ ಗ್ಲಾಸ್ ಅಂಥದ್ದು ಒಂದು ಪೇಪರನ್ನು ಹಾಕಿ ಅದರ ಮೇಲೆ ಕೂಡ ಎಳ್ಕೊಬೋದು ಬೆರಳಲ್ಲಿ. ಅದನ್ನು ಸೂಪರಾಗಿ ಬರುತ್ತೆ. ನಮಗೆ ಎಷ್ಟು ತೆಳು ಬೇಕು, ಎಷ್ಟು ದೊಡ್ಡ ಬೇಕು ಅಷ್ಟಾಗಲೇ ಎಳ್ಕೊಬೋದು, ಹಂಗೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನಿಲ್ಲಿ ಫುಲ್ ಚಿರೋಟಿ ರವೆಯನ್ನೇ ಬಳಸಿರೋಂಥದ್ದು, ಮೈದಾನ ಸ್ವಲ್ಪನೂ ಮಿಕ್ಸ್ ಮಾಡಿಲ್ಲ ನಾನು. ಹಿಟ್ಟು ಚೆನ್ನಾಗಿ ನೆಂದಿತ್ತು ಅಂದರೆ ನೀವು ನೋಡ್ಬೋದು ಒಬ್ಬಿಟ್ಟು ಒಂದು ಚೂರು ಅಂಟ್ರಿಸ್ದಂಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಒಂದು ಚೂರು ಕೂಡ ಯಾವುದಕ್ಕೂ ಅಂಟಿಸ್ದಂಗೆ ಅಷ್ಟು ಚೆನ್ನಾಗಿ ಒಬ್ಬಿಟ್ಟು ಬರ್ತಾಯಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವಿನ್ನೂ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಇದೊಂದು ಮೆಥಡು. ಮತ್ತು ಇನ್ನೊಂದು ಮೆಥಡನ್ನು ತೋರಿಸ್ತೀನಿ. ಇನ್ನೊಂದು ಮೆಥಡಲ್ಲಿ ಯಾವ ರೀತಿ ಒಬ್ಬಿಟ್ಟನ್ನು ಮಾಡೋದು ಅಂತ ಹೇಳಿ. ಹಿಟ್ಟನ್ನು ತಗೊಂಡು ಕೈಯಲ್ಲೇ ಮಾಡೋ ಅಂಥದ್ದು. ಸೊ ಹೂರ್ಣ ಸ್ಟಫಿಂಗನ್ನು ಹೀಗೂ ಮಾಡ್ಬೋದು. ಸೊ ಇದು ಕೂಡ ಚೆನ್ನಾಗಿ ಬರುತ್ತೆ. ನಾವು ಜಸ್ಟ್ ಏನು ಮೈದಾ ಇರ್ಬೋದು, ಚಿರೋಟಿ ರವೆ ಇರ್ಬೋದು, ಅದನ್ನು ಎಷ್ಟು ಚೆನ್ನಾಗಿ ನಾದ್ಕೊತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಹೇಗೆ ಬರುತ್ತೆ ಒಬ್ಬಿಟ್ಟು ಅನ್ನೋ ಅಂಥದ್ದು. ಸೊ ನನಗೂ ಎಲ್ಲ ಮುಂಚೆ ಅಷ್ಟೊಂದು ಚೆನ್ನಾಗಿ ಹಿಟ್ಟು ಹದ ಮಾಡ್ಕೊಳ್ಳೋಕ್ಕೆ ಬರ್ತಾ ಇರಲಿಲ್ಲ. ಬಟ್ ಇವಾಗ ಒಬ್ಬಿಟ್ಟಿನ ಹಿಟ್ಟನ್ನು ಚೆನ್ನಾಗಿ ಮಾಡ್ಕೊತೀನಿ. ಎಲ್ರೂ ಕೇಳ್ತಾಯಿದ್ದೆ ಹೇಗೆ ಮಾಡೋದು, ನಾನು ಹೆಂಗೆ ಮಾಡಿದ್ರೂ ಕತ್ತರಿಸುತ್ತಲ್ಲ ಹಿಟ್ಟು, ಕಟ್ಟೆ ಆಗಿಬಿಡುತ್ತಲ್ಲ, ಹೆಂಗೆ ಮಾಡೋದು ಅಂತ. ಆಮೇಲೆ ತುಂಬಾ ರಫ್ ಬರ್ತಾಯಿತ್ತು. ಬಟ್ ಇವಾಗ ನಾನು ಕೂಡ ಕಲ್ತ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ಒಬ್ಬಿಟ್ಟು ಅಂದರೆ ನೀವು ನೋಡ್ಬೋದು ಹೆಂಗೆ ಪೂರಿ ಥರ ಉಬ್ಬಿ ಬರ್ತಾಯಿತ್ತು ಅಂತ. ತಿನ್ನೋಕ್ಕಂತೂ ಸಖತ್ ಮಸ್ತಾಗಿತ್ತು. ಸೊ ಹಾಗಾಗಿ ನಿಮಗೂ ತೋರಿಸೋಣ ಅಂತ ಅಂದ್ಕೊಂಡೆ. ಚೆನ್ನಾಗಿ ನಾದಿದ್ವಿ ಅಂತ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಮುಂಚೆ ನಾನು ಅಷ್ಟೊಂದು ಚೆನ್ನಾಗಿ ನಾದ್ತಾ ಇರಲಿಲ್ವೋ ಏನೋ ಮಿಸ್ಟೇಕ್ ಆದ, I think ನಾನು ಚೆನ್ನಾಗಿ ಅಷ್ಟೊಂದು ಚೆನ್ನಾಗಿ ನಾದ್ತಾ ಇರಲಿಲ್ಲ ಅಂತ ಅಂದ್ಕೊತೀನಿ ಈ ಸಲ ಮಾತ್ರ. ಆದರೆ ಇವಾಗ ನಾನು ಕಲ್ತ್ಕೊಂಡಿದ್ದೀನಿ ಚೆನ್ನಾಗಿ ಮೈದಾನ ಹದ ಮಾಡ್ಕೊಳ್ಳೋ ಅಂಥದ್ದು. ಹಾಗೆ ನಾನು ಫಸ್ಟ್ ಒನ್ ಬಂದುಬಿಟ್ಟು ಎಣ್ಣೆ ಹಾಕ್ಕೊಂಡು ತಟ್ಕೊಂಡೆ ಅಲ್ಲ, ಇವಾಗ ನೋಡಿ ನಾನು ಮೈದಾ ಹಿಟ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ನಾವು ಹೇಗೆ ಚಪಾತಿ ಎಲ್ಲ ಒತ್ಕೊತೀವಲ್ವ ಹಿಟ್ಟು ಹಾಕ್ಕೊಂಡು, ಆ ಥರ ಹೂರ್ಣ ಏನು ಸ್ಟಫಿಂಗ್ ರೆಡಿ ಮಾಡಿರ್ತೀವಿ ಅದನ್ನು ತೆಗೆದ್ಬಿಟ್ಟು ಉಂಡೆನ ಇಲ್ಲಿ ಇಟ್ಕೊಂಡು ಈ ಥರ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನಮಗೆ ಡ್ರ ಹಿಟ್ಟನ್ನು ಹಾಕ್ಕೊಂಡು ಹೊತ್ಕೊಂತು ಅಂತಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಾವು ಯಾವ ಥರ ಬೇಕು ಆ ಥರ ಎಷ್ಟು ದೊಡ್ಡ ಬೇಕಾದರೂ ಎಷ್ಟು ತೆಳ್ಳ ಬೇಕಾದರೂ ಹೊತ್ಕೊಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡ್ಬೋದು ನೀವು ಲಟ್ಟಣಿಗೆಗೆ ಸ್ವಲ್ಪನೂ ಅಂಟಿಸ್ದಂಗೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಹಾಗೆ ಬನ್ನಿ ಎಷ್ಟು ಚೆನ್ನಾಗಿ ಗೊಬ್ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಹಾಗೆ ಕೈ ಮೇಲೆ ಎತ್ಕೊಳ್ಳೋಕ್ಕೂ ಅಷ್ಟೇ ತುಂಬ ಈಸಿಯಾಗಿ ಸ್ವಲ್ಪನೂ ಅಂಟಿಸಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಕವರ್ನೇ ಬೇಕಾದರೆ ಹಾಗೆ ತೆವೆ ಮೇಲೆ ಹಾಕ್ಬೋದು, ಇಲ್ಲಾಂದರೆ ಕೈ ಮೇಲೆ ಬೇಕಾದರೂ ಎತ್ಕೋಬೋದು.
ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ಅಂದರೆ, ಸೊ ಹಬ್ಬಗಳಲ್ಲಿ ಒಬ್ಬಿಟ್ಟು ಚೆನ್ನಾಗಿ ಬಂತು ಅಂದರೆ ಅರ್ಧ ಕೆಲಸ ಆದಂಗೆ. ಈ ಒಬ್ಬಿಟ್ಟು ಕಿತ್ತೋಗೋದು, ಅಂಟಿಸ್ಕೊಳ್ಳೋದು ಈ ಥರ ಎಲ್ಲ ಆಯ್ತಾಯಿತ್ತು ಅಂದರೆ ಚಿಟ್ಟು ಹಿಡ್ದೋಗುತ್ತೆ, ಕೆಲಸನೇ ಸಾಗಲ್ಲ. ಸೊ ನೀವು ನೋಡ್ಬೋದು ಹೆಂಗೆ ಊದ್ತಾ ಇದೆ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ ಹೇಳಿ. ಬಿಸಿ ಬಿಸಿ ಕಾಯಿ ಒಬ್ಬಿಟ್ಟನ್ನ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ಸೊ ನಾನು ನನ್ನ ಮಗಳಿಗೆ ಅಂತ ಹೇಳಿ ಮತ್ತು ಅಪ್ಪಂಗೆ ಅಂತ ಹೇಳಿ ಬಿಸಿ ಒಬ್ಬಿಟ್ಟನ್ನು ತಗೊಂಡೋಗಿ ಕೊಡ್ತಾಯಿದ್ದೀನಿ, ಇಬ್ಬರು ತಿನ್ನಲಿ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಒಬ್ಬಿಟ್ಟು ಎಷ್ಟು ಸಾಫ್ಟಾಗಿ ಮತ್ತು ಹಾಗೆ ಎಷ್ಟು ತೆಳುಗೆ ಬಂದಿದೆ ಅಂತ ಹೇಳಿ ನೀವು ಕೂಡ ನೋಡ್ತಾ ಇದ್ದೀರಾ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು ಒಬ್ಬಿಟ್ಟು. ಹೀಗೆ ಕೂಡ ನೀವು ಮಾಡ್ಕೋಬೋದು. ಬೆಳಗ್ಗೆ ನಮ್ಮೂರಿನಲ್ಲಿ ಕಾರಬ್ಬ ಇದೆ. ಸೊ ಹಾಗಾಗಿ ಬೆಳಗ್ಗೆನೇ ಎದ್ದು ಸ್ವಲ್ಪ ಪೂಜೆ ಎಲ್ಲ ಮಾಡಿ ಮನೆ ಕೆಲಸ ಮುಗಿಸಿ ಹೊರಡಬೇಕು. ಬೆಳಗ್ಗೆ ಬೇಗ ಹೊರಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ತಿಂಡಿ ಮಾಡಿಕೊಂಡು ತೊಗೊಂಡು ಹೋಗ್ಬಿಡೋಣ ಅನ್ ತೊಗೊಂಡೋಗಿ ಅಲ್ಲೇ ಕಿಕ್ಕೆರಿನಲ್ಲೇ ತಿಂಡಿ ತಿನ್ಕೊಂಡ್ರಾಯ್ತು ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ನನಗೆ ಸ್ಕೂಲಿಗೆ ಹಾಕ್ಕೊಂಡೋಕೆ ಸ್ಯಾರಿ ಇರ್ಬೋದು, ಹಾಗೆ ಪಾಪನಿಗೆ ಲಂಚ್ ಬಾಕ್ಸು, ಲಂಚ್ ಬ್ಯಾಗು, ಯಾವಳ ಬ್ಯಾಗು ಏನೂ ಕೂಡ ತೊಗೊಂಡು ಬಂದಿಲ್ಲ ನಾವು. ವಾಟರ್ ಬಾಟಲ್ಲು ಏನೂ ತಂದಿಲ್ಲ. ಸೊ ಅಲ್ಲಿಗೆ ಹೋದರೆ ಬಾಕ್ಸಿಗೆಲ್ಲ ಹಾಕ್ಕೊಂಡು ತೊಗೊಂಡೋಗೋದಕ್ಕೆ ಸರಿಯಾಗುತ್ತೆ ಅಂತ ಹೇಳಿ, ತಿಂಡಿ ತಿಂತಾಯಿದ್ರೆ ಇಲ್ಲೇ ತಿಂಡಿ ತಿನ್ಕೊಂಡು ಕೂತ್ಕೊಂಡ್ರೆ ಇಲ್ಲೇ ಟೈಮ್ ಆಗುತ್ತೆ ಅಂತ ಹೇಳಿ ತೊಗೊಂಡೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀವಿ.
ನೋಡೋಣ, ಬೆಳಗ್ಗೆ ಹದ್ ಸಾಧ್ಯವಾದಷ್ಟು ನನ್ನ ರೊಟೀನ್ ಹೇಗಿರುತ್ತೆ ಅಂತ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಬಂದು ನಾನು ಅರಿಬರಿ ಇರಬೇಕಾದ್ರೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಹೋಗಲ್ಲ, ಅದು ಸ್ವಲ್ಪ ಟೈಮ್ ತಿನ್ನುತ್ತೆ ಅಂತ ಹೇಳಿ ಹಾಗೆ ಕೆಲಸ ಮಾಡ್ಕೊಂಬಿಡ್ತೀನಿ. ನೋಡೋಣ ಆಗುತ್ತಾ ಇಲ್ವಾ, ಬೆಳಗ್ಗೆ ಟ್ರೈ ಮಾಡ್ತೀನಿ. ಸಾಧ್ಯವಾದರೆ ಖಂಡಿತ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.